ನೋಡಿ, ಇದು ಬಂದು ಒಡೆಯರ್ಪಳ್ಳಿ ಅಂತ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಇದು ಉತ್ತೂರು ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆ. ಏನು ಈ ಒಂದು ಒಡೆಯರ್ಪಾಳ್ಯದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಮಹದೇಶ್ವರರು ಪವಾಡ ಮೇರೆದಂತಹ ಅವರ ಒಂದು ಕುರುಹು ಇದೆ ಬಂಧುಗಳೇ. ಹಾಂ, ಸೊ ಈ ಭಾಗವಾಗಿ ಶ್ರವಣಮಲೆ, ಮಲೆ ಮಹದೇಶ್ವರರು ಶ್ರವಣಸೂರ ರಾಕ್ಷಸನನ್ನ ಸಂಹಾರ ಮಾಡಿದಂತಹ ಒಂದು ಕ್ಷೇತ್ರ ಈ ಒಂದು ಶ್ರವಣಮಲೆ ಇದೆ. ಇಲ್ಲಿ ಮಹದೇಶ್ವರರು ಶ್ರವಣಸೂರನನ್ನ ಸಂಹಾರವನ್ನ ಮಾಡಿ ಹೋಗ್ಬೇಕಾದ್ರೆ ಸೊ ಇಲ್ಲಿ ಸಾಕಷ್ಟು ಕುರುಹುಗಳನ್ನ ಬಿಟ್ಟು ಹೋಗಿರ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ನಾವು ಇವತ್ತಿಗೂ ಸಹ ಜೇನುಮಲೆ, ವಿಭೂತಿ ಮಲೆ, ಗೌಲು ಮಲೆ, ಗುತ್ತಿ ಮಲೆ, ಆ ಹಾಗೆ ಗಾಳಿ ಮಲೆ, ಹಾಗೆ ಶ್ರವಣ ಮಲೆ, ನೋಡಿ ಈ ರೀತಿ ಸಾಕಷ್ಟು ಮಲೆಗಳ ವೀಕ್ಷಣೆಗಳು ಸಹ ನಮ್ಗೆ ಈ ಭಾಗವಾಗಿ ಸಿಗುತ್ತೆ. ಹಾಗೆ ನೋಡಿ, ನಾವು ಹುತ್ತೂರು ಗ್ರಾಮವನ್ನ ಕಾಣಬಹುದಲ್ಲಿ. ಅಲ್ಲಿ ನೋಡಿ ಹುತ್ತೂರು. ಸೊ ಅದಕ್ಕೆ ಹುತ್ತೂರು ಅಂತ ಹೇಳ್ತಾರೆ. ನೋಡಿ, ಶ್ರವಣಸೂರನನ್ನ ಸಂಹಾರ ಮಾಡಬೇಕಾದ್ರೆ ದಯವಿಟ್ಟು ನಿರೀಕ್ಷಿಸಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮಲೆಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಮಿಸ್ ಮಾಡ್ಕೊಂಬೇಡಿ. ನೋಡಿ, ಇದು ಹುತ್ತೂರು ಗ್ರಾಮ, ನಮ್ಮ ತಂದೆಯವರ ಊರು, ಅಂದರೆ ನಮ್ಮೂರು ಸಹ. ಸೊ ಶ್ರವಣಸೂರನನ್ನ ಸಂಹಾರವನ್ನ ಮಾಡ್ಬೇಕಾದ್ರೆ ಶ್ರವಣಸೂರನ ಒಂದು ಆಸೆ ಇತ್ತಂತೆ, ಕಡೆದಾಗಿ ಒಂದು ಆಸೆ ಅವ್ರದ್ದು. ಆ ನೋಡಿ ಅಲ್ಲಿ ಕಾಣ್ತೈತೆ. ಆ ಶ್ರವಣಸೂರ ಏನೋ ಹತ್ತೂರ್ ಕೆಟ್ಟರು ಹುತ್ತೂರ್ ಕೆಡಬಾರ್ದು ಅಂತ ಒಂದು ವರವನ್ನ ಕೇಳ್ತಾನೆ ಮಹದೇಶ್ವರನ ಹತ್ರ. ಸೊ ಇಂದಿಗೂ ಸಹ ನಮ್ಮ ಭಾಗವಾಗಿ ಬರಗಾಲ ಇರ್ಬೋದು, ಮತ್ತೆ ಇನ್ನೊಂದು ಮತ್ತೊಂದು ಮಗದೊಂದು ಯಾವುದೇ ಸಮಸ್ಯೆಗಳು ಕಂಡು ಬಂದರೆ ನೋಡಿ ಈ ಹುತ್ತೂರಲ್ಲಿ ಮಾತ್ರ ಏನೂ ಆಗಲ್ಲ. ಸೊ ಈ ಹುತ್ತೂರಲ್ಲಿ ಇಬ್ನಿಯಿಂದ ಸಹ ಏನೋ ಬೆಳೆನ ಬೆಳ್ಕೊಂಡ್ಬಿಡ್ತಾರೆ. ಆ ಆ ತರಹ ಒಂದು ಪವಾಡವನ್ನ ಮೆರೆದಂತ ಊರು ಈ ಹುತ್ತೂರು, ನೋಡ್ಕೊಳ್ಳಿ. ಸೊ ಶ್ರವಣಸೂರನ ಕೊನೆ ಆಸೆ ಹತ್ತೂರು ಕೆಟ್ಟರುವೆ ಹುತ್ತೂರು ಕೆಡಬಾರ್ದು, ಈ ಒಂದು ಪ್ರತೀತಿಯ ಮೇರೆಗೆ ಇಂದಿಗೂ ಸಹ. ಸೊ ಅಲ್ಲಿ ಸ್ವಲ್ಪ ಬಲಗಡೆ ಹೋದ್ರೆ ಅಲ್ಲಿ ಮಹದೇಶ್ವರ ದೇವಸ್ಥಾನ ಸಹ ಇದೆ. ಸೊ ಬರ್ತಕ್ಕಂಥ ಪ್ರವಾಸಿಗರು ಇಲ್ಲಿಗೂ ಸಹ ಭೇಟಿ ನೀಡಿ, ಬಹಳ ಇತಿಹಾಸ ಇದೆ. ಹಾಗೆ ಇಲ್ಲಿ ಒಂದು ಹುಪ್ಪಳ್ಳ ಅಂತ ಇದೆ. ಈ ಹುಪ್ಪಳದಲ್ಲಿ ಮಹದೇಶ್ವರರ ಪಾದದ ಗುರುತಿದೆ ಬಂಧುಗಳೇ. ಸೊ ನಾನು ತೋರ್ಪಡಿಸ್ತೀನಿ ಈಗ, ದಯವಿಟ್ಟು ದರ್ಶನ ಪಡೆಯಿರಿ. ಈ ಸಂಬಂಧಿತ ಈ ಒಂದು ಒಡೆಯರ್ಪಳ್ಯ, ಹುತ್ತೂರು, ಪಿ ಜಿ ಪಳ್ಯ, ಹಾಗೆ ಇಲ್ಲಿನ ಮಲೆಗಳು ತಾವು ವೀಕ್ಷಣೆ ಮಾಡಿ. ಇಲ್ಲೆಲ್ಲ ಮಲೆಗಳಿದೆ.
ಮಹದೇಶ್ವರರು ಪವಾಡ ಮೆರೆದಂತಹ ಮಲೆಗಳಿದೆ. ಈ ಮತ್ತೊಂದು ವಿಡಿಯೋನ ಸಂಕ್ಷಿಪ್ತವಾಗಿ ನೀಡ್ತೀನಿ. ಸದ್ಯಕ್ಕೆ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಸೊ ಇದು ಉತ್ತೂರು ಗ್ರಾಮ, ತಾವು ನೋಡ್ಕೊಳ್ಳಿ. ಸೊ ಹತ್ತೂರು ಕೆಟ್ಟರು ಉತ್ತೂರು ಕೆಡಬಾರ್ದು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಸೊ ಮಹದೇಶ್ವರರ ವರದಿಂದ ಇಂದಿಗೂ ಸಹ ಉತ್ತೂರು ಗ್ರಾಮದಲ್ಲಿ ಯಾವುದೇ ತರಹದ ಬರಗಾಲ ಇರ್ಬೋದು, ಮತ್ತೊಂದು ಮಗದೊಂದು ಏನೇ ಇರ್ಬೋದು, ಯಾವುದೇ ಸಂದರ್ಭಗಳು ಬಂದರೂ ಇಲ್ಲಿನ ಜನ, ಇಲ್ಲಿನ ಒಂದು ಗ್ರಾಮ ಸುಸಂಸ್ಕೃತವಾಗಿರ್ತದೆ. ಅದು ಮಹದೇಶ್ವರನ ಒಂದು ಆಶೀರ್ವಾದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮಹದೇಶ್ವರರ ಒಂದು ಕೃಪಾಶೀರ್ವಾದದಿಂದ ಈ ಜನ ಬಹಳ ಅನ್ಯೋನ್ಯವಾಗಿಯೇ ಇರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲೊಂದು ರಸ್ತೆ ಹೋಯ್ತದೆ ಬಲಗಡೆ, ಎಲ್ಲಿ ಅಂತ ಗೊತ್ತಾಯ್ತಿಲ್ಲ, ಅಲ್ಲಿ ಮುಂದ್ಗಡೆ ಖಂಡಿತ. ಸೊ ನಾನು ಡೈರೆಕ್ಟ್ ಅಲ್ಲಿ ಹೋಗಿ ಮಹದೇಶ್ವರರ ಪಾದದ ಗುರುತನ್ನ ತೋರಿಸಿ ತದನಂತರ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಆಗಮಿಸಿ ನಾನು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡ್ತೀನಿ, ದಯಮಾಡಿ ನಿರೀಕ್ಷಿಸಿ. ಸೊ ಈ ರಸ್ತೆ ಆ ನೀವು ಒಡೆಯರ್ಪಳ್ಳಿ ಬಂದರೆ ಬಂಧುಗಳೇ, ಸೊ ಇಲ್ಲಿ ಬಂದು ಮಹದೇಶ್ವರರ ಪಾದದ ಗುರುತಿನ ದರ್ಶನವನ್ನು ಪಡೆಯಬಹುದು. ಹಾಗೆ ಮಹದೇಶ್ವರರು ಏನೋ ಅವರ ಒಂದು ಕುರುಹುಗಳು ಉತ್ತೂರು ಗ್ರಾಮದಲ್ಲಿ ಮಠದಲ್ಲಿದೆ ಅಂತೆ. ಮಠ ಮಠ ಇದೆ ಅಲ್ಲಿ ಉತ್ತೂರು ಗ್ರಾಮದಲ್ಲಿ. ಆ ಮಠದಲ್ಲಿ ಇಂದಿಗೂ ಸಹ ಏನೇನೋ ಹೇಳಿದ್ರಪ್ಪ, ಅದೇನೇನೋ ಸುಮಾರು ಕುರುಹುಗಳಿವೆ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ವೀಕ್ಷಣೆ ನೀವು ಮಾಡಬಹುದು. ಸೊ ಮುಂದಿನ ದಿವಸ ಇಲ್ಲಿ ಒಂದಷ್ಟು ಯಜಮಾನರು ಇರ್ಬೋದು, ಈ ಈ ಕ್ಷೇತ್ರದ ಒಂದಷ್ಟು ಇತಿಹಾಸವನ್ನ ಅವ್ರ ಮೂಲಕ ಮಾಹಿತಿಯನ್ನ ಪಡಿತೀನಿ, ದಯಮಾಡಿ ನಿರೀಕ್ಷಿಸಿ. ಲಾಸ್ಟ್ ಟೈಮ್ ಇಲ್ಲಿ ವಿಡಿಯೋ ಮಾಡಿದ್ದೀನಿ, ಆದರೆ ಏನಾಗೋಯ್ತು ಕಾರಣಾಂತರಗಳಿಂದ ಅದು ಸ್ವಲ್ಪ ಸರಿಯಾಗಿ ರೆಕಾರ್ಡ್ ಆಗಿಲ್ಲ, ಆದ್ದರಿಂದ ಮತ್ತೆ ಬಂದಿದ್ದೀನಿ. ಸೊ ಈ ಸ್ಥಳದಲ್ಲಿ ಆ ಮಹದೇಶ್ವರರ ಪಾದದ ಗುರುತಿನ ಒಂದು ಮಹಿಮೆಯನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ಇದನ್ನ ಕಣ್ ತುಂಬಿಕೊಳ್ಳಿ, ತಾವು ಸಹ ಆಗಮಿಸ್ಬೋದು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಏನು ಈ ಒಂದು ಉತ್ತೂರು ಗ್ರಾಮ ಮತ್ತು ಒಡೆಯರ್ಪಳ್ಳಿಯ ಈ ಒಂದು ಮಾರ್ಗ ಮಧ್ಯದಲ್ಲಿ ನಾವು ಮಹದೇಶ್ವರರ ಪಾದದ ಗುರುತನ್ನ ನಾವು ದರ್ಶನವಾಗಿ ಪಡೆಯಬಹುದು. ಇಲ್ಲೊಂದು ಡ್ಯಾಮ್ ಇದೆ ನೋಡಿ, ಇಲ್ಲೊಂದು ಡ್ಯಾಮ್ ಇದೆ. ಸೊ ಇಲ್ಲಿ ಮಹದೇಶ್ವರರ ಪಾದದ ಗುರುತಿದೆ ಬಂಧುಗಳೇ, ತೋರ್ಪಡಿಸ್ತೀನಿ, ಒಂದ್ಸಲ ಕಣ್ ತುಂಬ್ಕೊಬಿಡಿ.
ನೋಡ್ರಪ್ಪ. ಸೊ ಇದು ಸ್ವಾಮಿಯ ಪಾದದ ಗುರುತು. ಇಲ್ಲೇನೋ ಇಲ್ಲಿ ಒಂದು ಇದಿಟ್ಟಿದ್ದಾರೆ ನೋಡಿ, ಇದೆಲ್ಲ ಸ್ವಾಮಿಯ ಪಾದದ ಗುರುತು. ಹಾಂ ನೋಡಿ ಇಲ್ಲೆಲ್ಲ ಇದೆ. ಸೊ ಇದೆಲ್ಲ ಕುರುಹುಗಳು ಬಂಧುಗಳೇ. ಸೊ ನಾವು ಈ ಒಂದು ಇವತ್ತಿಗೂ ಸಹ ಮಹದೇಶ್ವರರನ್ನ ನಾವು ಕಾಣಬೇಕಾದ್ರೆ ಈ ಒಂದು ಕುರುಹುಗಳ ಮೂಲಕ ನಾವು ವೀಕ್ಷಣೆಯನ್ನು ಪಡಿತೀವಿ. ಹಾಂ, ನನಗೆ ಗೊತ್ತಿಲ್ಲ, ನನಗೆ ಇಲ್ಲಿ ಹಿರಿಕರು ನನಗೆ ತೋರ್ಪಡಿಸಿ ಇಲ್ಲೆಲ್ಲ ನೋಡಿ ಜಿಂಕೆದು ಮತ್ತು ಹುಲಿದು ಪಾದದ ಗುರುತುಗಳು ಸಿಗುತ್ತೆ. ಸೊ ಇದೆಲ್ಲ ಒಂದು ಏನೋ ನಮ್ಮ ಸೊ ಮಹದೇಶ್ವರರು ಇತಿಹಾಸ ಮೆರೆದಂತಹ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಉಪ್ಪಳ್ಳ ಅಂತಕ್ಕಂಥ ಒಂದು ಸ್ಥಳ ನಮ್ಮ ಹುತ್ತೂರು ಗ್ರಾಮದಿಂದ ಸ್ವಲ್ಪ ಸಮೀಪದಲ್ಲಿ ಈ ಒಂದು ಹಳ್ಳವನ್ನು ಕಾಣಬಹುದು. ಇಲ್ಲಿ ವರ್ಷವಿಡೀ ಯಾವಾಗಲೂ ನಿರಂತರವಾಗಿ ನೀರಿರ್ತದೆ ಇಲ್ಲಿ. ಹಾಂ, ಸೊ ಮಹದೇಶ್ವರರು ಏನು ಇಲ್ಲಿ ಒಂದು ವರವನ್ನು ವೆತ್ತಿ ಹೋಗಿರ್ತಾರೆ ಇಲ್ಲಿ. ಇದೇನಪ್ಪ ವರ ಅಂತಂದರೆ, ಏನು ಈ ಒಂದು ಉಪ್ಪಳ್ಳ ಏನಿದೆ, ಸೊ ಇಲ್ಲಿ ನೀರು ಯಾವತ್ತು ಖಾಲಿ ಆಗುತ್ತೆ ಆವತ್ತಿಗೆ ನಾನು ಬರ್ತೀನಿ ಏನೋ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋರೆ. ಗೌರಿ ಮಠ ಅಂತ ಇದ್ರ ಹೆಸರು, ಗೌರಿ ಮಠ ಅಂತಲೂ ಕರೀತಾರೆ. ಸೊ ಈ ಮಠದಲ್ಲಿ ನೀರು ಖಾಲಿ, ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಒಂದ್ಸಲ ಕೇಳಿ ವಿಚಾರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಅಮ್ಮ ಅಜಯ್, ಈ ಈ ಹಳ್ಳದ್ದು ಏನೋ ಒಂದು ಇತಿಹಾಸದಲ್ಲ ಹೇಳು ಒಂಚೂರು. ನಾವು ಇದು ಬೆಟ್ಟದವರು, ಮಾದೇಶ್ವರನ ಬೆಟ್ಟದವರು ಅಲ್ಲ. ಈ ಹಳ್ಳದ್ದು ಅದೇನೋ ನೀರು ಖಾಲಿ ಆದ್ಮೇಲೆ ಅದೇನೋ ದೇವ್ರು ಏನೋ ಹೇಳ್ಬಿಟ್ಟು ಹೋಗಿದ್ದಂತಲ್ಲ ಅದು. ಹಾಂ, ಇದು ಇದ್ರ ಬಗ್ಗೆ ಗೊತ್ತಿಲ್ವಾ? ಅವ್ರು ಕೇಳ್ಬೇಕಾ ಬುಡಿ, ಇನ್ನೊಂದ್ಸತ ಬರ್ತೀನಿ. ಹಾಂ, ನಾನು ಉತ್ತೂರು ಯಾಕಣ, ನಾನು ನಂಜಪ್ಪನ ಮಂಗ, ನಂಜಪ್ಪ ನಂಜಪ್ಪನ ಮಂಗ. ಹಾಂ, ಇಲ್ಲ ನನಗೆ ಇದ್ರ ಅವತ್ತು ಆ ಅಕ್ಕ ಹೇಳ್ದ, ಕೃಷ್ಣವ್ರ ಅಕ್ಕ, ನಂಗೆ ಮರ್ತೇ ಹೋಯ್ತು. ಅವ್ರದ್ಯಾ? ಹಾಂ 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 ಹಾಂ, ಅದೇ ಕೃಷ್ಣವ್ರ ಅಕ್ಕ ಹೇಳ್ತು. ಗುಳುಂಬೈಲವ್ರ? ಒಳ್ಳೇದಲ್ಲಿ. ಗಿರಿಜನ್ದವ್ರ? ಒಳ್ಳೇದಲ್ಲಿ ತಾಯಿ, ಒಳ್ಳೇದಲ್ಲಿ. ಸೊ ಇದ್ರದ್ದು ಒಂದು ಇತಿಹಾಸ ಅದೇ, ಅದು ನಂಗೆ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಹ್ಞೂ ಹಾಂ ಹಾಂ, ಅಲ್ಲ ಗೊತ್ತು ನನಗೆ, ನನಗೆ ಅಂದ್ರೆ ಇತಿಹಾಸ ಗೊತ್ತಿಲ್ಲ. ಇದು ಮೊನ್ನೆ ಆ ಅಕ್ಕ ಹೇಳಿದ ಮರ್ತೋಗ್ಬಿಟ್ಟದೆ.
ಸರಿ ಬಿಡಿ, ಇನ್ನೊಂದ್ಸಲ ಬಂದು ಕೇಳ್ತೇನೆ. ಹಾ, ಸ್ವಲ್ಪ ಹೊರಗಡೆ ನೋಡಿ ಬಂಧುಗಳೇ. ಸೊ ಈ ಜಾಗ ಏನಿದೆ ಗೌರಿಮಠ, ಇಲ್ಲಿ ನೀರು ಯಾವಾಗಲೂ ಇರ್ತದೆ, ಯಾವ ನಿರಂತರವಾಗ್ಲೂ ಇರ್ತದೆ. ಸೊ ಇದು ಮಹದೇಶ್ವರರ ಒಂದು ಅನುಗ್ರಹದಿಂದ ಆ, ಏನು ಇಲ್ಲಿ ನೀರು ಯಾವಾಗಲೂ ಇರ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಆ, ವೀಕ್ಷಣೆಯನ್ನ ಪಡೆಯಬಹುದು. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಪಾದ ಏನಿದೆ, ಪಾದದ ಗುರುತು, ಸೊ ಇದು ಮಲೆ ಮಹದೇಶ್ವರರ ಒಂದು ಕುರುಹು. ಸೊ ಇದು ಪಾದದ ಗುರುತು ಏನಿದೆ, ಮಹದೇಶ್ವರರ ಪಾದದ ಗುರುತು. ಸೊ ದಯವಿಟ್ಟು ಭಕ್ತಾದಿಗಳು ಬಂದು ಸ್ವಾಮಿಯವರ ಒಂದು ಆಶೀರ್ವಾದ ಪಡೀರಿ, ಸ್ವಾಮಿಯವರ ಒಂದು ಕೃಪಾಶೀರ್ವಾದ ಪಡೆದೋಗಿ. ಇಲ್ಲಿ ಸಾಕಷ್ಟು ಕುರುಹುಗಳಿವೆ. ಸೊ ಇದು ಆ ಅಕ್ಕವ್ರು ಹೇಳ್ಕೊಟ್ರು ನಮಗೆ. ನೋಡಿ, ಇಲ್ಲಿ ಹುಲಿಯ ಒಂದು ಹೆಜ್ಜೆ ಗುರುತಿರ್ಬೋದು, ಆಮೇಲೆ ಜಿಂಕೆಗಳದು, ಆಮೇಲೆ ನೋಡಿ ಅದು ಸಹ ಪಾದದ ಗುರುತೆ. ಅದಕ್ಕೆ ಬೇರೆ ಏನೇನೋ ಹೇಳ್ತಾರಪ್ಪ, ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಮುಂದಿನ ದಿವಸ ಈ ಸಂಬಂಧಿತ ನಾನು ತುಂಬ ತುಂಬಾನೇ ಮಾಹಿತಿಯನ್ನು ನೀಡ್ತೀನಿ. ಸೊ ಇದು ನಮ್ಮ ಹುತ್ತೂರು ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಗೌರಿಮಠ, ಗೌರಿಮಠ ಅಂತಕ್ಕಂಥ ಸ್ಥಳ. ಸೊ ಇದು ಬಂದು ಉಪ್ಪಳ್ಳ ಅಂತಕ್ಕಂಥ ಸ್ಥಳ ಇದು. ಸೊ ಇದು ಬಂದು ಮಹದೇಶ್ವರರ ಪಾದದ ಗುರುತಿರ್ತಕ್ಕಂಥ ಸ್ಥಳ. ಸೊ ಇದಿಷ್ಟು ಮಾಹಿತಿಯನ್ನ ನಾನು ಸ್ಪಷ್ಟವಾಗಿ ನೀಡಿರ್ತೀನಿ. ಸೊ ಭಕ್ತಾದಿಗಳು, ಮಹದೇಶ್ವರನ ಭಕ್ತಾದಿಗಳು ಒಮ್ಮೆ ಮಹದೇಶ್ವರರ ಪವಾಡ ಮೆರೆದಂತಹ ಈ ಒಂದು ಶ್ರವಣಮಲೆಯ ಎದುರು ಭಾಗ ಇರ್ತಕ್ಕಂಥ ಈ ಒಂದು ಗೌರಿ ಮಠಕ್ಕೆ ಆಗಮಿಸಿ ಸ್ವಾಮಿಯವರ ಪಾದಕ್ಕೆ ಪೂಜೆಗಳನ್ನು ಸಲ್ಲಿಸಿ ಅಂತ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಮುಂದಿನ ದಿವಸ ಹೆಚ್ಚಿನ ಮಾಹಿತಿ ನೀಡ್ತೀನಿ. ದಯವಿಟ್ಟು.